Hi fam, good morning, welcome back to our channel Shylu vlogs. So ಮೊದಲನೇದಾಗಿ ಯಾರೆಲ್ಲ ನನಗೆ ವಿಶ್ ಮಾಡಿದ್ರಿ ಎಲ್ರಿಗೂ thank you so much. ನಾನು ಆದಷ್ಟು ರಿಪ್ಲೈ ಮಾಡಿದ್ದೀನಿ, ಯಾರಿಗೆಲ್ಲ ರಿಪ್ಲೈ ಮಾಡಿಲ್ವೋ <coughs> ಸಾರಿ, ಯಾರು ಬೇಜಾರು ಮಾಡ್ಕೋಬೇಡಿ. ಸೊ ನಾನು ಈ ಥರ ಡ್ರೆಸ್ನ ವೇರ್ ಮಾಡಿದ್ದೆ ನನ್ನ ಬರ್ಡೇಗೆ. ಸಿಂಪಲ್ ಆಗೇನೆ ಈ ಸಲ. ಎಲ್ಲರೂ ಕೇಳ್ತಾಯಿದ್ರಿ ಲೀಪ್ ಇಯರ್ ಗ್ರ್ಯಾಂಡಾಗಿ ಮಾಡ್ಕೋಬೇಕು, ಗ್ರ್ಯಾಂಡಾಗಿ ಮಾಡ್ಕೋಬೇಕಂತ. ಸೊ ನನಗೆ ಅದೇನೂ ಇಷ್ಟ ಇಲ್ಲ, ಸಿಂಪಲ್ ಆಗೇ ಈ ಸಲ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಬಿಟ್ಟು ಸಿಂಪಲ್ ಆಗೇ ಬರ್ಡೇ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀನಿ. ಸೊ ನಾನಿವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ರೆಡಿ ಆಗಿಬಿಟ್ಟು ಕೆಲಸ ಎಲ್ಲ ಮುಗಿಸಿ ನಾನಿವತ್ತು ಬಂದಿದ್ದೇನೆ ಗುರು ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಫಸ್ಟ್ ಟೈಮ್ ಬರ್ತಾ ಇರೋದು ನಾನು. ನಾನು ಮನೆ ದೇವರ ದೇವಸ್ಥಾನಕ್ಕೆ ಹೋಗಬೇಕು, ಗುರು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಫಸ್ಟು ಇಲ್ಲಿಗೆ ಬಂದೆ. ಬಂದರೆ ಏನು ಆಶ್ಚರ್ಯಪ್ಪ ಅಂತಂದರೆ ನಮ್ಮ ಮನೆ ದೇವರು ತಿರುಪತಿ ತಿಮ್ಮಪ್ಪನ ದರ್ಶನ ಕೂಡ ಇಲ್ಲೇ ಆಯಿತು. ಅದು ಇನ್ನೂ ಖುಷಿ ಆಯಿತು. ನಾನು ಆ ಕಡೆ ಹೋಗಬೇಕಿತ್ತು, ಇಲ್ಲಿ ಪೂಜೆ ಮಾಡಿಸ್ಕೊಂಡು ಅಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ದೆ. ಆದರೆ ಇಲ್ಲೇ ಎಲ್ಲ ದೇವರ ದರ್ಶನವೂ ಆಗಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ನಾವು ಪೂಜೆ ಎಲ್ಲ ಮಾಡಿ ಕೂತ್ಕೊಂಡು ಭಕ್ತಿಯಿಂದ ಏನೋ ಒಂಥರ ಖುಷಿ, ನೆಮ್ಮದಿ. ದೇವಸ್ಥಾನ ಅಂತಂದರೆ ಹಾಗೆ ಅಲ್ವಾ. ಇಲ್ಲಿ ಕೂಡ ಅಷ್ಟೇ ತುಂಬ ಪ್ರೀತಿಯಿಂದ ಮಾತಾಡ್ತಾರೆ. ತುಂಬ ನಾವು ಏನೇ ಕೇಳಿದ್ರು ಇಲ್ಲ ಅಂತಲ್ಲ ಹೇಳಲ್ಲ, ಎಲ್ಲನೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ನಾವೇನು ಕೇಳಲಿ ದೇವ್ರ ಬಗ್ಗೆ ಇಲ್ಲ ಹರಕೆ ಬಗ್ಗೆ ಏನಾದರೂ ಕೇಳಿ ತುಂಬ ಚೆನ್ನಾಗಿ ತಿಳಿಸ್ಕೊಡ್ತಾರೆ. ನಾವೇನಾದರೂ ಹರಕೆ ಮಾಡಬೇಕು, ವ್ರತ ಎಲ್ಲ ಮಾಡಬೇಕು ಅಂತಂದರೆ ಹೆಂಗೆ ಮಾಡಬೇಕು ಅಂತೆಲ್ಲ ಮಮ್ಮಿ ಕೇಳ್ತಾಯಿದ್ರು. ಅವರು ಕೂಡ ಹೇಳ್ತಾಯಿದ್ರು ಹಿಂಗೆಲ್ಲ ಮಾಡಬೇಕು, ಬಟ್ ತುಂಬ ಶ್ರದ್ಧೆಯಿಂದ ಕಟ್ಟುನಿಟ್ಟಾಗಿ ಮಾಡಬೇಕು ಅಂತ. ಆ್ಯಂಡ್ ನಾನು ಮಮ್ಮಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ಹಬ್ಬ ಎಲ್ಲ ಮುಗೀಲಿ ನಮ್ಮದು, ಆಮೇಲೆ ಮಾಡೋಣ ಅಂತ ಡಿಸೈಡ್ ಮಾಡಿ ಇಲ್ಲೇ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಬಂದ್ವಿ. ಸೊ ಇನ್ನೇನು ಟೈಮ್ ಆಗಿದ್ರಿಂದ ನಾವು ಹೋಗೆಲ್ಲ ಆದಮೇಲೆ ಕ್ಲೋಸ್ ಮಾಡಿದ್ರು. ನಾನು ವೀಡಿಯೋ ಮಾಡಿರಲಿಲ್ಲ, ಹಾಗಾಗಿ ವೀಡಿಯೋ ಕೂಡ ಮಾಡಿಕೊಂಡೆ ನಾನು. ಏನೋ ಒಂಥರ ಖುಷಿ, ತುಂಬ ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಮತ್ತು ಜನ ಕೂಡ ಹಾಗೆ ಬರ್ತಾರೆ. ಇವತ್ತು ಗುರುವಾರ ಆಗಿರೋದ್ರಿಂದ ಕೂಡ ಸ್ವಲ್ಪ ರಶ್ ಇದ್ರು ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿ ದೇವರ ಅಲಂಕಾರ ಮಾಡಿದ್ದಾರೆ ಅಲ್ವಾ, ನೋಡೋದಕ್ಕೇ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು. ಅದು ಬರ್ಡೇ ದಿನ ಬಂದಿದ್ದೀನಿ, ಏನೋ ಬ್ಲೆಸ್ಸಿಂಗ್ಸ್ ಥರ ಫೀಲ್ ಆಯಿತು ನನಗೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಸೊ ಇಲ್ಲಿಂದ ನಾವು ಡೈರೆಕ್ಟ್ ಮನೆಗೆ ಹೋಗ್ತೀವಿ. ಮನೆಗೆ ಹೋಗಿ ಆಮೇಲೆ ಏನು ಪ್ಲ್ಯಾನಿಂಗ್ ಏನು ಅಂತ ಗೊತ್ತಿಲ್ಲ, ಬನ್ನಿ. ಸೊ ಫ್ಯಾಮ್, ದೇವಸ್ಥಾನದಿಂದ ಬಂದು ರೆಸ್ಟ್ ಮಾಡಿ ಬುಜ್ಜಿ. ಆ್ಯಂಡ್ ಇಲ್ಲಿ ನನ್ನ simple, very simple birthday celebrate ನಡೀತಾ ಇದೆ. My dear Rani, happy birthday ಅಂತ ಕೇಕ್ನ ರೆಡಿ ಮಾಡಿಸಿ ಸುನಿಲ್ ನನಗೆ ಕಳಿಸ್ಕೊಟ್ಟಿದ್ರು. ವೆರಿ ಸರ್ಪ್ರೈಸಿಂಗ್ ಅಂತ ಹೇಳ್ಬೋದು. ನಾನು ಕೇಕ್ ಕಟ್ ಮಾಡಲ್ಲ ಅಂದಿದ್ದೆ, ಬಟ್ ಕಳಿಸ್ಕೊಟ್ರು. ಸುನಿಲ್ ಅವ್ರ ಕಡೆಯಿಂದ ಫಸ್ಟ್ ಕೇಕ್ ಬಂತು ಮನೆಗೆ. ಹೇಳೇ ಇಲ್ಲ ನನಗೆ ಅವರು. ನಾನು ಹೇಳಿದ್ದೆ ಸೆಲೆಬ್ರೇಷನ್ ಎಲ್ಲ ಬೇಡಪ್ಪ, ಏನು ಕೇಕ್ ಕಟ್ ಮಾಡಲ್ಲ ಅಂತ, ಬಟ್ ತರಿಸಿದ್ದಾರೆ ನೋಡಿ, ಖುಷಿ ಆಯಿತು. ವೀರಪ್ಪ ಇನ್ನ ಕಟ್ ಮಾಡ್ತಾ ಇಲ್ಲ.
ನನಗಿಂತ ಇಲ್ಲಿ ಇರೋರ್ಗೇನೆ ಅರ್ಜೆಂಟ್ ಜಾಸ್ತಿ. ಇಲ್ಲಿ ಇಬ್ರು ಮಕ್ಳಿದ್ದಾರೆ. ತೋರಿಸ್ಲಾ? ನಾನು ತೋರಿಸ್ತೀನಿ ನಿಮ್ಮನ್ನ.
ಇವಾಗ.
ಓಕೆ,
ನಾನು ಕಟ್ ಮಾಡ್ತೀನಿ.
ವೇಟ್ ಮಾಡಿ. ಆಯಿತು.
ನಾನು ಕಟ್ ಮಾಡ್ತೀನಿ.
ಓಕೆ, ಬರ್ತೀನಿ.
ಕರ್ಕೊ, ಬಾಗಿಲು ಇಲ್ಲ ಭವ್ಯ, ಬಾಗಿಲು.
ಹುಡುಗ ಹುಡುಗ ಅವ್ನು. ಚಿಂಟು ಬಾ.
ನಾನೇ ಕಟ್ಕೊ ಬಾ.
ಹ್ಞೂ.
Happy birthday to you. Happy birthday.
ಇಲ್ಲ, ನಿಮ್ಮ ಪಪ್ಪ ಕಾಲ್ ಮಾಡ್ಲಿ.
Happy birthday.
ಯಾರು ಮಾಡ್ತಾರೆ?
ಸುನಿ.
ನನಗೆ ಮಾಡ್ತಾರಾ?
ನನ್ನ ಬರ್ಡೇಗೆ ಚೇರ್.
ಅಯ್ಯೋ, ಚಿಂಟು, ಚಿಂಟು ಬಾ.
ಸಮಾಧಾನ.
ಬಾ ಇಲ್ಲಿ, ಕೇಕ್ ಕೊಡ್ತೀನಿ ಬಾ, ಕೇಕ್ ಕೊಡ್ತೀನಿ ಬಾ.
Happy birthday to you.
ಅಮ್ಮನ ಕರೀಲಾ?
Happy birthday to you. Happy birthday to you.
ಸುಮ್ನಿರು. Low, cut ಮಾಡೋದು ಹೇಳುರಿ, ಸುಮ್ನಿರು.
Happy birthday to you.
ನಾನು ಕಟ್ ಮಾಡ್ತೀನಲ್ಲ, ಅವಾಗ ಹೇಳುರಿ ರೀ.
ನಾನು ಕಟ್ ಮಾಡ್ತೀನಿ.
ಓಕೆ, ನಾನು ಕಟ್
ಅಲ್ಲಿ ನೋಡಿ, ಅಲ್ಲಿ ನೋಡು ಚಿಂಟು, ನೋಡಲ್ಲಿ.
Happy birthday to you. Happy birthday to you. Happy birthday to you. Happy
ಹಾ, ಓಕೆ, ನಿಂಗೆ ಫಸ್ಟು.
ಪಪ್ಪಗೆ.
ಪಪ್ಪಗೆ ಫಸ್ಟ್ ಕೇಕ್ ತಿನ್ಸೋಣ. ಅಲ್ಲಿ ನೋಡಿ, ಪಪ್ಪ ಕೂಗ್ತಾ.
ಹಾಂ, ತಿನ್ಸ್ಬಿಡಿ ಈಗ ಅಮ್ಮಮ್ಮ.
ಸುನಿ. ಹಾ, ಸ್ವಲ್ಪ ಬಿಡು.
ಅಯ್ಯೋ ಅಯ್ಯೋ.
ಮಗನಿಗೆ ಫಸ್ಟ್.
ಪಪ್ಪರಿಗೆ ಹೇಳು.
Thank you papa. Okay, cut ಮಾಡು ಬಾ, ಕಟ್ ಮಾಡು. ಸರಿ ಬಾ.
ಇರಿ ಇರಿ ಇರಿ. ಇಬ್ರು ಇಬ್ರು. ಹಾಂ, ಆಯ್ತು, ಹೌದು.
ಅಮ್ಮಮ್ಮಗೀಗ.
ಬಿಸಿನಪ್ಪ.
ಅವ್ರು ಬಿಸಿ ಫುಲ್ಲು ಮಾಮ್.
ಹ್ಞೂ, ಆಯಿತು.
ಆಯ್ತಾಯ್ತು.
Thank you. Happy birthday ಮಗಳೇ.
Thank you, thank you. Bye Akshu.
ಹೋಗಿ ಯಶು.
ಅಕ್ಷು ಬಾ, ಕಟ್ ಮಾಡ್ತೀನಿ ಬಾ, ಕಟ್ ಮಾಡ್ತೀನಿ.
ಕಟ್ ಮಾಡೋ, ಕಟ್ ಮಾಡೋ.
ಮಾಡ್ತೀನಿ ಬಾ.
ಚಿಂಟು.
ಚಿಂಟು ಬಾ.
ಬಾ ಬವ್ವ, ಇಲ್ಲಿ ಬಾ. ವಿಂದಿ ಬಾ, ಬಾ ಒಳಗಡೆ, ಪರವಾಗಿಲ್ಲ, ಏನಾಗಲ್ಲ.
Thank you Sunil.
ಬಾ ಚಿಂಟಿ, ಬಾ. ಸರಿ, ಕೇಕ್ ಕೊಡ್ತೀನಿ.
ನಿಂಗೆ ಬೇಕಾ? ಬಾ, ಕಟ್ ಮಾಡು.
ಇಲ್ಲಿ.
ಹಾ, ಏನಪ್ಪ?
ಲೇ, ಅವ್ರು ಏನು ಮಾಡಂಗಿಲ್ಲ. ಪರವಾಗಿಲ್ಲ, ಸಾಕು ಇದೆ.
ಆ್ಯಂಡ್ ತುಂಬ ಜನ ಕೇಳ್ಬೋದು, ಏನು ಅಮ್ಮ ಮಗಳು ನಿಮ್ಮ ಮಗ ಇಷ್ಟೇ ಜನ ಬರ್ಡೇ ಸೆಲೆಬ್ರೇಟ್ ಮಾಡ್ತಾಯಿದ್ದೀರಾ, ನಿಮ್ಮ ಡ್ಯಾಡಿ ತಮ್ಮ ಎಲ್ಲ ಎಲ್ಲಿ ಅಂತ. ಸೊ ಅವರಿಬ್ರು ಬಂದಾಗ ಅಲ್ಲಿವರೆಗೂ ಕೇಕ್ ಕಟ್ ಮಾಡದೇ ಇರ್ಬೋದು. ಬಟ್ ಸುನೀಲ್ ಬ್ಯುಸಿ ಇದ್ದಾರೆ. ನನಗೆ ಅವರು ಬೆಳಗ್ಗೆಯಿಂದ ಕಾಲ್ ಮಾಡಿಲ್ಲ ಸುನೀಲು. ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ. ವರ್ಕ್ ಅಂತ ಅಂದರೆ ಅವ್ರಿಗೆ ಇವಾಗ ಸದ್ಯಕ್ಕೆ 1 ಮಂತ್ ಸಿಕ್ಕಾಪಟ್ಟೆ ಬ್ಯುಸಿ ಅವರು, ಕಾಲ್ ಕೂಡ ಮಾಡೋಕ್ಕಾಗಲ್ಲ. ಹಂಗಾಗಿ ಅವರು ಓನ್ಲಿ 2 ಮಿನಿಟ್ಸ್ ಟೈಮ್ ನನಗೆ, ಬೇಗ ಕೇಕ್ ಕಟ್ ಮಾಡು ಶೈಲು ಅಂತ ಹೇಳಿದ್ರು. ನಾನು ಓಕೆ ಅಂತ ಅಂದ್ಬಿಟ್ಟು ಇಲ್ಲಿ ಕೇಕೆಲ್ಲ ಕಟ್ ಮಾಡಿ ಎಲ್ಲರಿಗೂ ಕೊಡ್ತಾ ಇದ್ದೆ. ಸುನೀಲ್ ಕೂಡ ಖುಷಿಯಾದರು. ಅಂದರೆ ನಾನು ಅವ್ರನ್ನೇ ಬಿಟ್ಬಿಟ್ಟು ಅವ್ರು ಕೇಕ್ ತರಿಸಿದ್ದಾರೆ ಅಂತ ನಾನೇ ಕಟ್ ಮಾಡಿದ್ರೆ ಏನು ಚೆನ್ನಾಗಿರುತ್ತೆ ಅಲ್ವಾ. ಡ್ಯಾಡಿ ಕೂಡ ಬಂದರು, ಸ್ನಾನಕ್ಕೆ ಹೋದರು ಅವರು. ಇಲ್ಲ ಎಲ್ಲ ಮಾಡಿ ನೀವು, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ, ಕೇಕೆಲ್ಲ ಕಟ್ ಮಾಡಿಕೊಡು ಅಂತ ಅಂದರು. ಸೊ ನಮ್ಮನೇಲಿ ಆ ಥರ ಏನಿಲ್ಲ, ಎಲ್ಲ ಇರಬೇಕು ಅಂತ. ಬಟ್ ಎಲ್ಲ ಖುಷಿ ಪಡ್ತಾರೆ ಆಮೇಲೆ ಕೇಕ್ ಕೊಡ್ತೀವಲ್ವ. ಆ್ಯಂಡ್ ನಮ್ಮ ಓನರ್ ಅಂಕಲ್ ಆಂಟಿ ಎಲ್ಲ ಇದ್ರಲ್ಲ, ಅವರಿಗೆ ಕೂಡ ಕೇಕೆಲ್ಲ ಕೊಟ್ಬಿಟ್ಟು ಬರೋಣ ಅಂತ ಮಮ್ಮಿ ಹೋಗ್ತಾ ಇದ್ದಾರೆ ಚಿಂಟುನ ಕರ್ಕೊಂಡು. ಸುನಿಲ್ ಕೂಡ ಬಾಯ್ ಬಾಯ್ ಅಂತ ಅಂದರು. ಕೇಕ್ ಕಟ್ ಮಾಡಿ ತಕ್ಷಣ ಸರಿ ಶೈಲು ನಾನು ಆಮೇಲೆ ಮಾಡ್ತೀನಿ, ನನಗೆ ಫ್ರೀ ಇಲ್ಲ, ಟೈಮ್ ಇಲ್ಲ ಅಂತ ಹೇಳಿದ್ರು. <clears throat> ಇಲ್ಲಂತೂ ನನ್ನ ಮಗ ಮತ್ತು ಯಶು ಇಬ್ರು ಏನು ಗಜಿಬಿಜಿ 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 ಅಂತ ಕೇಕ್ನೇ ಕಲಿಸ್ಬಿಡಂಗೆ ಬರ್ತಾ ಇದ್ದಾರೆ. ಬಟ್ ಮಕ್ಕಳಲ್ವಾ, ಏನೂ ಮಾಡೋಂಗಿಲ್ಲ. ನಾನು ಎಲ್ಲರಿಗೂ ಕಟ್ ಮಾಡ್ತಾ ಇದ್ದೆ. ಇಲ್ಲಿ ಪ್ಲೇಟ್ಸ್ ಎಲ್ಲ ಇತ್ತು ಅಲ್ವಾ, ಮಿಕ್ಸರ್ ಸ್ವೀಟ್ಸ್ ಎಲ್ಲ ತಂದಿದ್ದೆ ನಾನು. ಎಲ್ಲ ಕಟ್ ಮಾಡಿ ಮತ್ತು ತಾತ ಅವ್ರಿಗೂ ಕೂಡ ತಗೋ ಕೊಡಬೇಕು. ಅಪ್ಪ ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ರು ಪಾಪ, ಏನು ಇವತ್ತು ಹುಟ್ದಬ್ಬ ಅಂತ ಬರಲೇ ಇಲ್ಲ ಬರಲೇ ಇಲ್ಲ ಅಂತ. ನಾನು ಹೋಗಿ ಮಾತಾಡ್ಸ್ಕೊಂಡು ಬರೋಣ ಸ್ವೀಟ್ ಕೇಕ್ ಎಲ್ಲ ಕೊಟ್ಬಿಟ್ಟು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸುಮ್ಮನೆ ನಮ್ಮನೆ ಜಾಸ್ತಿ ಯಾರು ಕೇಕ್ ಎಲ್ಲನೂ ತಿನ್ನಲ್ಲ, ಸುಮ್ಮನೆ ಆಸೆಗಷ್ಟೇ. ನಮ್ಮ ಬುಜ್ಜಿನೂ ಹಂಗಾಡ್ತಾನೆ, ತಿನ್ನಲ್ಲ. ಪೇಸ್ಟ್ರಿ ಎಲ್ಲ ಸುಮ್ಮನೆ ಏನು ಫ್ರಿಡ್ಜಲ್ಲಿ ಇಟ್ಕೊಳ್ಳೋದು ಅಂತ ಅಂದ್ಬಿಟ್ಟು ಎಷ್ಟಾಗುತ್ತೆ ಅಷ್ಟನ್ನು ಇಟ್ಬಿಟ್ಟು ಮನೇಲಿ ವಿಶುಗೆ ಡ್ಯಾಡಿಗೆ ಎಲ್ಲರಿಗೂ ಇನ್ನು ಮಿಕ್ಕಿದ್ದನ್ನೆಲ್ಲ ತಗೊಳ್ಳೋಣ ತಾತ ಅವರ ಮನೆಗೆ. ಅಲ್ಲ ಅಕ್ಕ ಅವ್ರ ಮಕ್ಕಳು ಎಲ್ಲರೂ ಇರ್ತಾರೆ ಅಲ್ವಾ, ಅಂದರೆ ಅಕ್ಕ ಅಂದರೆ ನಮ್ಮ ಚಿಕ್ಕಮ್ಮ ಎಲ್ಲ ಇರ್ತಾರಲ್ವ. ಸೊ ಹಂಗಾಗಿ ಅವ್ರಿಗೆ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಹಾಕಿ ಕೊಡ್ತಾ ಇದ್ದೀನಿ. ಫಸ್ಟು ಇವ್ರಿಗೆ ಸರ್ವ್ ಮಾಡಬೇಕು, ಆಮೇಲೆ ಎಲ್ಲನೂ ಪ್ಯಾಕ್ ಮಾಡಬೇಕು. ಇದೇ ನನ್ನ ಸಿಂಪಲ್ ಬರ್ಡೇ. ನನಗೆ ಖುಷಿ ಆಯಿತು, ನನ್ನ ಬರ್ಡೇ ಖುಷಿ ಆಯಿತು. ಆ್ಯಂಡ್ <laughs> ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ನನಗೆ ತಿಳಿಸಿ. ನಾನು ಮಕ್ಕಳಿಗೆ ಊಟ ಎಲ್ಲ ಕೊಡಿಸಿದ್ದು, ಬಟ್ಟೆ ಎಲ್ಲ ಕೊಡಿಸಿದ್ದು ಇಷ್ಟಪಟ್ಟಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ ಅಷ್ಟೇನೆ. ಆ್ಯಂಡ್ ಏನಿಲ್ಲ, ನನಗೆ ಹೆಂಗೆ ಅನ್ನಿಸ್ತೋ ಹಾಗೇ ಈ ಸಲ ನನ್ನ ಬರ್ಡೇ ಸೆಲೆಬ್ರೇಟ್ ಆಗಿದೆ. ಯಾವುದೇ ಪಾರ್ಟಿ ಅದು ಇದು ಎಂಥದ್ದು ಇಲ್ಲ. ಆ್ಯಂಡ್ ನನಗೆ ಸಿಕ್ಕಾಪಟ್ಟೆ ಕಾಮೆಂಟ್ಸು, ಸಿಕ್ಕಾಪಟ್ಟೆ ಮೆಸೇಜು, ಸಿಕ್ಕಾಪಟ್ಟೆ ಕಾಲ್ಸ್ ಎಲ್ಲ ಬಂತು. ಆ್ಯಂಡ್ thank you. ನಮ್ಮ ಮಾಮ ಕೂಡ ಬಂದರು ಕರ್ಕೊಂಡು ಹೋಗೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಅವರು ಕೂಡ ಕೇಕೆಲ್ಲ ಕೊಟ್ಬಿಟ್ಟು ಹೊರಡಬೇಕು ನಾನು ಕೂಡ.
ಸೊ ಇವಾಗ ನನ್ನ ಬರ್ಡೇ ಮನೇಲಿ ಆಯಿತು. ತಾತನ ಮನೆಗೆ ಹೋಗಿ ಸ್ವೀಟ್ ಕೊಟ್ಬಿಟ್ಟು ಬರೋಣ. ತಾತ ಅಪ್ಪ ಬೆಳಿಗ್ಗೆಯಿಂದ ಫೋನ್ ಮಾಡ್ತಾ ಇದ್ದಾರೆ, ಬಾ ಬಾ ಬರಲೇ ಇಲ್ವಲ್ಲ ಬರಲೇ ಇಲ್ವಲ್ಲ ಅಂತ. ಸೊ ಹೋಗಿ ಅಲ್ಲಿಗೆ ಸ್ವೀಟ್ ಕೊಟ್ಬಿಟ್ಟು ಬರ್ತೀನಿ. ಆ್ಯಂಡ್ ಹೋಗ್ಬೇಕಾದ್ರೆ ಸನ್ಸೆಟ್ ಕೂಡ ಆಗ್ತಾಯಿತ್ತು. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿತ್ತು ಅಂತೀರ. ಹಾಗೆ ಒಂದು ಚಿಕ್ಕದಾಗಿ ವಿಡಿಯೋ ಕ್ಲಿಪ್ ತಗೋಬಿಡೋಣ, ಮತ್ತು ನಾನು ಆಮೇಲೆ ಲೇಟಾಗಿ ತಗೊಳ್ಳೋಣ ಅಂತಂದರೆ ಸೂರ್ಯ ಮುಳುಗೆ ಹೋಗಿರ್ತಾರೆ, ಅವಾಗ ಈ ಥರ ವ್ಯೂ ಸಿಗೋದಿಲ್ಲ. ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ವೆದರ್ ಕೂಡ ತುಂಬಾ ಚಿಲ್ ಆಗಿತ್ತು. ಇಟ್ರು ಅಲ್ಲಿ ಎರಡು ಕೇಕ್ನ ಇವನು ಎಕ್ಸ್ಟ್ರಾ ಸೇರ್ಕೊಂಡು ಬಂದ್ರಲ್ಲ.
ಬಂದ ಯಶು ಬಂದರು ಆಗಲೇ ಬಂದ್ರಲ್ಲಪ್ಪ.
ಬಿಡು, ಮುಟ್ಟಬೇಡ.
ದೇವಸ್ಥಾನಕ್ಕೆ ಹೋಗಿದ್ರಂತೆ.
ಆಯ್ತು ಕೊಡ್ಬೇಡ.
ಇರೋ ಈಸ್ಕೊಡಪ್ಪ ಬುಜ್ಜಿಮಾ. ಏ ಅಪ್ಪ ಒಂದಾಯ್ತಲ್ಲ, ಅದು ಅಪ್ಪನ ಕೊಡು, ಅದೊಂದು ಬಾಕ್ಸು ಕೊಡು ಕೊಡು ಕೊಡು.
ಒಂದ
ಅಯ್ಯೋ ಅವನೇ ಕೊಡ್ಬೇಕಂತೆ ನೋಡು.
ತಿನ್ನು, ಅವನೇ ಕೊಡ್ಬೇಕಂತೆ.
ಓ ಹಾಂ ತಿನ್ನಪ್ಪ ತಿನ್ನಪ್ಪ ಅಪ್ಪ, ಏನಾಗಲ್ಲ, ಏನು ಸ್ವೀಟ್ ಇಲ್ಲ ಕಣ, ತಿನ್ನಿದ್ನ ಅಪ್ಪ ತಿನ್ನು, ಏನಾಗಲ್ಲ ತಿನ್ನಪ್ಪ.
ತಿನ್ನಿಯಪ್ಪ, ಏನಾಗಲ್ಲ ತಿನ್ನಪ್ಪ.
ನಿನ್ನ ಮೊಮ್ಮಗಳ ಬರ್ತಡೇ ದಿನ ಒಂಚೂರು ತಿಂದ್ಬಿಟ್ರೆ ಏನು ಹೋಗಲ್ಲ ಕಣ, ಡಾಕ್ಟ್ರ್ ಹೇಳೋರೆ ತಿನ್ಬೋದು ಅಂತ.
ಸ್ವೀಟ್ ಎತ್ಕೊಡು ಅಪ್ಪಂಗೆ, ಅವೆಲ್ಲ ಕೈಲಿ. ಸ್ವೀಟ್ ಸ್ವೀಟ್ ಎತ್ಕೊಡು, ಸ್ವೀಟ್ ಎತ್ಕೊಡು. ಯಾವ ಕೈಯಲ್ಲಿ? ಯಾವ ಕೈಯಲ್ಲಿ ಕೊಡು.
ಓಹ್ ಹ್ಞೂ ಅಪ್ಪನ ಕೊಡು, ಅಪ್ಪನ ಕೊಡು, ಕೈ ಕೊಡ. ವಾ ಏ ಸುಮ್ಮನಿರಮ್ಮ.
ಕೇಕ್ ತಿಂದೈತೆ ಸುಮ್ನಿರಮ್ಮ. ಸರಿ ಇದೆ ಮುಚ್ಚು.
ಖಾರ
ಖಾರ ಖಾರನೂ ಕೊಟ್ಟೆ ಇರು ಬುಜ್ಜಿಮ್ಮ.
ಅತ್ತ ಈಗ ಈಗ ಬಂದು
ಅಪ್ಪ ಖಾರ
ಅದು ಕೊಟ್ಬಿಡು, ಹಂಗೆ ಹಂಗೆ ಕೊಟ್ಬಿಡು, ಅಲ್ಲೇ ಮಡ್ಬಿಡು ಮಡ್ಬಿಡು ಖಾರನ.
ಎತ್ಕೊಳ್ಳಿ. ಅಪ್ಪ ಅಲ್ಲೇ ಇರ್ಲಿ ಬಿಡು. ಬಿಡುವ
ಖುಷಿ ಆಯ್ತಾ ಈಗ? ಅಯ್ಯೋ ಪುಟ್ಟ, ಊ ಅಪ್ಪ, ಅಯ್ಯೋ ಹುಚ್ಚು.
ಬೀಳ್ಸಪ್ಪ ಬೀಳ್ಸಪ್ಪ ಅವನಿಗೆ ಕಾಲ್ಗೆ ಬೀಳ್ದಿರಪ್ಪ.
ಹ್ಞೂ ವೆರಿ ಗುಡ್ ಬುಜ್ಜಿ.
ಕಬಡ್ಡಿ.
ಹಾಂ ಖುಷಿ ಆಯ್ತಾ ಪುಟ್ಟ ಈಗ?
ಹಾ ಅಪ್ಪ ಇನ್ನೊಂದು ಸ್ವೀಟ್ ತಿಂತೀರಾ? ಆ್ಯಂಡ್ ಅಲ್ಲಿಂದ ನಾನು ಡೈರೆಕ್ಟ್ ಬಂದಿದ್ದೆ ಮನೆಗೆ. ಅಪ್ಪವ್ರ ಮನೆಗೆ ಬಂದು ಸ್ವೀಟ್ ಕೊಟ್ಬಿಟ್ಟು ಹೊರಡಬೇಕು. ಟೈಮ್ ಕೂಡ ತುಂಬಾ ಆಗಿದೆ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಕಾಯ್ತಾರಿ. ಬಾಯ್ ಬಾಯ್.